ಮಲ್ಲಿಕಾರ್ಜುನ ಖರ್ಗೆ ಅಧ್ಯಕ್ಷ ಅನ್ನೋದನ್ನೇ ಮರ್ತಿದ್ದಾರೆ. ಹೆಸರಿಗೆ ಮಾತ್ರ ಅಧ್ಯಕ್ಷ, ಗಾಂಧಿ ಫ್ಯಾಮಿಲಿ ಬಳಿ ಕೀ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅಸಹನೆ ಬಗ್ಗೆ ಅಶೋಕ್ ವ್ಯಂಗ್ಯವಾಡಿದ್ದಾರೆ. ನಮ್ಮ ಶಾಸಕರನ್ನ ಖರೀದಿ ಮಾಡ್ತಾರೆ ಅನ್ನೋದು ಅದ್ಭುತ, ಸಾಯುವ ಪಾರ್ಟಿಗೆ ಯಾರು ಹೋಗ್ತಾರೆ ಅಂತ ಅಶೋಕ್ ಹೇಳಿದ್ದಾರೆ. ನಾವು ಮುಂದಿನ ಚುನಾವಣೆಯಲ್ಲಿ ನೂರ ಎಪ್ಪತ್ತೈದು ಸ್ಥಾನ ಗಳಿಸ್ತೀವಿ ಅಂದಿದ್ದಾರೆ.
ಬಿಟ್ಬಿಡಪ್ಪ, ಇದು ಮುಗಿಸೋಣ. ಅವರು ಕಾಂಗ್ರೆಸ್ ಪಾರ್ಟಿಯ ಹೆಸರಿಗಷ್ಟೇ ಅಧ್ಯಕ್ಷರು, ಆದರೆ ಆ ಚೇರ್ ಇದೆಯಲ್ಲ, ಖರ್ಗೆ ಅವ್ರ ಚೇರು, ಏನು ಪವರ್ ಇಲ್ಲ. ಒಬ್ಬ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಅವರೇ ಹೈಕಮಾಂಡು ದೇಶದ ಕಾಂಗ್ರೆಸ್. ಆದರೆ ಇಲ್ಲಿ ಕಾಂಗ್ರೆಸ್ ಅಲ್ಲಿ ಹಂಗಿಲ್ಲ, ಅವರು ಪರ ಪರಾವಲಂಬಿ.
ಅವರು ಗಾಂಧಿ ಫ್ಯಾಮಿಲಿಯ ಕಾವಲುಗಾರರು.
ಹಾಂ, ಈ ರೈತರ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಒಳ್ಳೆಯದು, ಕಾಂಗ್ರೆಸ್ ಮುಕ್ತ ಕರ್ನಾಟಕ ಒಳ್ಳೆಯದು. ಈ ದರಿದ್ರ ಕಾಂಗ್ರೆಸ್ಸು ತೊಲಗೋಬೇಕು. ದೇಶದಲ್ಲಿ ಎಲ್ಲ ಕಡೆ ತೊಲಗೋಗಿದೆ. ಮೊನ್ನೆ ಬಿಹಾರದಲ್ಲಿ ಕೊಟ್ಟಿದ್ದಾರಲ್ಲ, ಆ ಥರ ಕರ್ನಾಟಕದಲ್ಲೂ ಒಂದು ಮ್ಯಾಂಡೇಟ್ ಕೊಡೋದಕ್ಕೆ ಆಗಲೇ ಬಟನ್ ಒತ್ತಕ್ಕೆ ರೆಡಿ ಔಟ್ ಅವ್ರೆಲ್ಲರೂ, ಬಟನ್ ಒತ್ತಕ್ಕೆ ರೆಡಿ ಆಗವ್ರೆ. ಎಲೆಕ್ಷನ್ ಬರಲಿ ಅಂತ ಕಾಯ್ತಾ ಇದ್ದಾರೆ. ಬಿ ಜೆ ಪಿಯವರು ಕಾಂಗ್ರೆಸ್ ಕೊಟ್ಟಿದ್ದಾರೆ. ಇದು ಒಂದು ಅದ್ಭುತನೇ ನೀವು ಹೇಳ್ತಾ ಇರೋದು. ಯಾರು ಸಾಯೋ ಪಾರ್ಟಿಗೆ ಹೋಗ್ತಾವ್ರೆ, ಸಾಯೋ ಪಾರ್ಟಿ ಅದು ಸತ್ತು ನೆಲ ಕಚ್ತಾ ಇದೆ. ಆ ಪಾರ್ಟಿಗೆ ಯಾರು ಹೋಗೋ ಮುಖನೂ ತಿರುಗಿ ನೋಡಲ್ಲ ಯಾರನ್ನು ಕೂಡ.
ಗಾಂಧಿ ಫ್ಯಾಮಿಲಿ ಬಳಿ ಕೀ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅಸಹನೆ ಬಗ್ಗೆ ಅಶೋಕ್ ವ್ಯಂಗ್ಯವಾಡಿದ್ದಾರೆ. ನಮ್ಮ ಶಾಸಕರನ್ನ ಖರೀದಿ ಮಾಡ್ತಾರೆ ಅನ್ನೋದು ಅದ್ಭುತ, ಸಾಯುವ ಪಾರ್ಟಿಗೆ ಯಾರು ಹೋಗ್ತಾರೆ ಅಂತ ಅಶೋಕ್ ಹೇಳಿದ್ದಾರೆ. ನಾವು ಮುಂದಿನ ಚುನಾವಣೆಯಲ್ಲಿ ನೂರ ಎಪ್ಪತ್ತೈದು ಸ್ಥಾನ ಗಳಿಸ್ತೀವಿ ಅಂದಿದ್ದಾರೆ.
ಬಿಟ್ಬಿಡಪ್ಪ, ಇದು ಮುಗಿಸೋಣ. ಅವರು ಕಾಂಗ್ರೆಸ್ ಪಾರ್ಟಿಯ ಹೆಸರಿಗಷ್ಟೇ ಅಧ್ಯಕ್ಷರು, ಆದರೆ ಆ ಚೇರ್ ಇದೆಯಲ್ಲ, ಖರ್ಗೆ ಅವ್ರ ಚೇರು, ಏನು ಪವರ್ ಇಲ್ಲ. ಒಬ್ಬ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ಅವರೇ ಹೈಕಮಾಂಡು ದೇಶದ ಕಾಂಗ್ರೆಸ್. ಆದರೆ ಇಲ್ಲಿ ಕಾಂಗ್ರೆಸ್ ಅಲ್ಲಿ ಹಂಗಿಲ್ಲ, ಅವರು ಪರ ಪರಾವಲಂಬಿ.
ಅವರು ಗಾಂಧಿ ಫ್ಯಾಮಿಲಿಯ ಕಾವಲುಗಾರರು.
ಹಾಂ, ಈ ರೈತರ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಒಳ್ಳೆಯದು, ಕಾಂಗ್ರೆಸ್ ಮುಕ್ತ ಕರ್ನಾಟಕ ಒಳ್ಳೆಯದು. ಈ ದರಿದ್ರ ಕಾಂಗ್ರೆಸ್ಸು ತೊಲಗೋಬೇಕು. ದೇಶದಲ್ಲಿ ಎಲ್ಲ ಕಡೆ ತೊಲಗೋಗಿದೆ. ಮೊನ್ನೆ ಬಿಹಾರದಲ್ಲಿ ಕೊಟ್ಟಿದ್ದಾರಲ್ಲ, ಆ ಥರ ಕರ್ನಾಟಕದಲ್ಲೂ ಒಂದು ಮ್ಯಾಂಡೇಟ್ ಕೊಡೋದಕ್ಕೆ ಆಗಲೇ ಬಟನ್ ಒತ್ತಕ್ಕೆ ರೆಡಿ ಔಟ್ ಅವ್ರೆಲ್ಲರೂ, ಬಟನ್ ಒತ್ತಕ್ಕೆ ರೆಡಿ ಆಗವ್ರೆ. ಎಲೆಕ್ಷನ್ ಬರಲಿ ಅಂತ ಕಾಯ್ತಾ ಇದ್ದಾರೆ. ಬಿ ಜೆ ಪಿಯವರು ಕಾಂಗ್ರೆಸ್ ಕೊಟ್ಟಿದ್ದಾರೆ. ಇದು ಒಂದು ಅದ್ಭುತನೇ ನೀವು ಹೇಳ್ತಾ ಇರೋದು. ಯಾರು ಸಾಯೋ ಪಾರ್ಟಿಗೆ ಹೋಗ್ತಾವ್ರೆ, ಸಾಯೋ ಪಾರ್ಟಿ ಅದು ಸತ್ತು ನೆಲ ಕಚ್ತಾ ಇದೆ. ಆ ಪಾರ್ಟಿಗೆ ಯಾರು ಹೋಗೋ ಮುಖನೂ ತಿರುಗಿ ನೋಡಲ್ಲ ಯಾರನ್ನು ಕೂಡ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.